ನಾಗಪುರಕ್ಕೆ ಪ್ರಧಾನಮಂತ್ರಿ narendra modi ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ಅಲ್ಲಿಗೆ RSS ಕಚೇರಿಗೆ narendra modi ಅವರು ಭೇಟಿಯನ್ನ ಕೊಡ್ತಾ ಇರೋದು. ಹೆಡ್ಗೇವಾರ್ ಸ್ಮಾರಕಕ್ಕೆ ನಮನವನ್ನ ಸಲ್ಲಿಸಿದ್ದಾರೆ narendra modi ಅವರು. ಮಹಾರಾಷ್ಟ್ರದ ನಾಗಪುರದಲ್ಲಿರುವಂತಹ RSS ಪ್ರಧಾನ ಕಚೇರಿಗೆ narendra modi ಅವರು ಭೇಟಿ ಕೊಟ್ಟಿದ್ದಾರೆ. ನಾಗಪುರದ RSS ಕಚೇರಿಗೆ narendra modi ವಿಸಿಟ್ ಕೊಟ್ಟಿರೋದು. ಅವರು ಪ್ರಧಾನಮಂತ್ರಿ ಆದ ನಂತರ ಇದೇ ಮೊದಲ ಬಾರಿಗೆ ಹೋಗಿ ಭೇಟಿ ಕೊಡ್ತಾ ಇರೋದು, ಭೇಟಿ ಕೊಟ್ಟಿರೋದು ಇದೇ ಮೊದಲ ಬಾರಿಗೆ. narendra modi ವಿಸಿಟ್ ಕೊಟ್ಟಿರೋದೊಂದು ಕಡೆ ಆದ್ರೆ ಹೆಡ್ಗೇವಾರ್ ಸ್ಮಾರಕಕ್ಕೆ ನಮನವನ್ನ ಸಲ್ಲಿಸಿದ್ದಾರೆ. RSSನ ಸಂಸ್ಥಾಪಕರು ಹೆಡ್ಗೇವಾರ್ ಅವರ ಸ್ಮಾರಕಕ್ಕೆ ನಮನವನ್ನ ಸಲ್ಲಿಸಿದ್ದಾರೆ. RSS ಕಚೇರಿಗೆ ಭೇಟಿ ಕೊಟ್ಟ ಮೊದಲ ಪ್ರಧಾನಮಂತ್ರಿ narendra modi ಅವರು. ಮಹಾರಾಷ್ಟ್ರದ ನಾಗಪುರದಲ್ಲಿರೋ RSS ಪ್ರಧಾನ ಕಚೇರಿ. ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ RSSಗೂ ಮತ್ತು BJPಗೂ ಅದು ಯಾಕೋ ಏನೋ ಎಲ್ಲವೂ ಸರಿ ಹೊಂದ್ತಾ ಇಲ್ಲ. ಸಿಕ್ಕಾಪಟ್ಟೆ ಗೊಂದಲ ಏರ್ಪಡ್ತಾ ಇದೆ RSS ಮತ್ತು BJPಯ ನಡುವೆ. ಇದೆಲ್ಲದರ ನಡುವೆಯೂ ಕೂಡ ಒಬ್ಬ ಪ್ರಧಾನಿಯಾಗಿ narendra modi ಅವರು RSSನ ಕಚೇರಿಗೆ ಭೇಟಿಯನ್ನ ಕೊಟ್ಟಿರುವುದು ಇತಿಹಾಸ ಇದು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಪ್ರಧಾನಿ narendra modi ಅವರು RSS ಕಚೇರಿಗೆ ಮೊದಲ ಬಾರಿಗೆ ಭೇಟಿ ಕೊಡ್ತಾ ಇರೋದು.